ಮಂದನದಲ್ಲಿ ಹೊಟ್ಟೆಗೊಡದಾತೆ ಕ್ಯಾಟವಾಳ ಏದಾಳ ಚಟ್ಟರ್ ಮಂದನದ.
ಸಂಗವ್ವ ಸಣ್ಣಕ್ಕೆ ತಗದಾಳ ಹಂಚಿಕೆ ಇದ್ಳ ಬುದ್ಧಿ ಶಾಲೆ. ಸಂತ್ಯಾಗ ಹೋದ ಮುದುಕಿ ಚಂಜಿ ಕಡಿ ಬರ್ತಾದ ತೆಗಿರಿ ಕೋಲಿಕಿ.
ಕೀಲಿ.
ಮಣೂರ್ಕ ಹೋದ ಮುದುಕಿ ಟಮ್ ಟಮ್ಯಾಗ ಬರ್ತಾದ ತೆಗಿರಿ ಕೋಲಿಕಿ.
ಬರ್ತಾಳ ತೆಗಿರಿ ಕೀಲಿ.
ಏ ಹತ್ತಿದಷ್ಟು ಬ್ಯಾಳಿ ಬೆಲ್ಲ ತಗದು ಅವರು ಮತ್ತೆ ಹಾಕ್ಯಾರ ಕೀಲಿ.
ಕೀಲಿ
ಬಾಗಿಲಿಗೆ ಮತ್ತೆ ಹಾಕ್ಯಾರ.
ಮತ್ತೆ ಹಾಕ್ಯಾರ ಕೀಲಿ.
ಏ ಬಾಗಿಲ ಹಾಕಿ ಲಾಳಗುಂಡಿಗೆ ಜಗ್ಗಿ ಬ್ಯಾಳಿ ಇಟ್ಟರು ಒಲಿಯ ಮ್ಯಾಲಿ.
ಮ್ಯಾಲಿ
ಏ ಬಾಗಿಲ ಹಾಕಿ ಲಾಳಗುಂಡಿಗೆ ಜಗ್ಗಿ ಬ್ಯಾಳಿ ಇಟ್ಟರು ಒಲಿಯ ಮ್ಯಾಲಿ.
ಲಾಲ್ಗುಂಡಿಗೆ ಜಗ್ಗಿ ಬ್ಯಾಳಿ ಎಟ್ಟರವಲಿಯ ಮ್ಯಾಲೆ.
ಕತೆ ಚೇತ್ವಟ ಕೇಳರೆ ಮ್ಯಾಲೆ ಮ್ಯಾಲೆ ಹೊಟ್ಟೆ ಗುಣದಾತೆ ಕ್ಯಾಟವಾಳ ಏದಾಳು ಜಟ್ಟರ್ ಮಂದಲದಾಲೆ. ಹೊಟ್ಟೆ ಗುಣದಾತೆ ಕ್ಯಾಟವಾಳ ಏದಾಳು ಜಟ್ಟರ್ ಮಂದಲದ.
ಸತ್ಯರ ಮನೆತನಂತ ಮನೆತನದೊಳಗ 5 ಮಂದಿ ಗಂಡಸ ಮಕ್ಕಳು ಹುಟ್ಟಿದ್ರು.
ಹುಟ್ಟಿದ್ರು.
5 ಮಂದಿ ಲಗ್ನ ಒಮ್ಮೆ ಆಗಿತ್ತು. 5 ಮಂದಿ ಸ್ವಸ್ಥರು ಒಮ್ಮೆ ನಡ್ಲಿಕ್ಕೆ ಮನೆಗೆ ಬಂದಿದ್ರು.
ಹೌದು ಹೌದು.
ಲಗ್ನ ಆಗಿ 3 ತಿಂಗಳಾಗಿತ್ತು. ದೊಡ್ಡಕ್ಕಿಗೆ ಮತ್ತ ನಡಬರ್ಕಿನಕ್ಕಿ ಮೂರಾಗ ಹೊಟ್ಲಿದ್ರು. ಅವರು ಕರಿಗಡಬ ಹೆರಿತುಪ್ಪ ಬಗಸಿದ್ರು, ಬಂಕಿ ಹತ್ತಿದ್ದು.
ಹೌದು.
ಅತ್ತಿದ್ದ ಕೇಳ್ತಾಳ, ಏ ನಾನು ಮಣೂರ್ಕ ಬಾಜಾರಕ್ಕೆ ಹೊಂಟಿನ, ಸಂತಿಗೆ ಹೊಂಟಿನ, ನಾನು ಹೋಗಿ ಬರ್ಬೇಕಾದ್ರೆ ಲೇಟ್ ಆಗ್ತದ.
ಏನತ್ತ? ಹೌದು ಹೊಂಟೀನಿ. ಹೌದು.
ಮನ್ಯಾಗ ಕೂತು ಆ ಪುರಾಣ ಈ ಪುರಾಣ ಬಿಚ್ಚಲಕ್ಕೆ ಹೋಗಬ್ಯಾಡ್ರಿ, ಏನಾರೇ ಕೆಲಸ ಮಾಡ್ಕೋತಿ ಇರ್ರಿ ಅಂತೇಳಿ ಮುದುಕಿ ಹೇಳಿ ಹೋಯ್ತು.
ಹ್ಞೂ ಹೇಳಿ ಹೋಯ್ತು.
ಹೇಳಿ ಹೋದ ಕೂಡಲೇ ಇವ್ರಿಗೆ ಬಂಕಿ ಚಾಲು ಆಗಿದ್ದು.
ಹೌದು.
ಅವಾಗಿನವ್ರು ಕರಿಗಡಬ ಹೆರಿತುಪ್ಪ ಬಗಸ್ತಿದ್ರು, ಈಗಿನವ್ರು ಏನು ಬಗಸ್ತಾರ?
ಇವಾಗೇನವ್ರು ಬಗಸ್ತಾರ್ರಿಪ್ಪ?
ಏನು ಬಗಸ್ತಾರ?
ವಡಾಪಾವ, ಬಜಿ, ಪಾನಿಪುರಿ, ಬೇಳಪುರಿ, ಚಿಕನ್ ರೈಸ್, ಅಂಡ ರೈಸ್, ಗೋಬಿ ಮಂಚೂರಿ ತಿನ್ನೋದು. ಅವರು ಕೆಮ್ತಾರ, ಮುಂದೆ ಹುಟ್ಟ ಮಕ್ಕಳು ಕೆಮ್ತಾವ, ಖಾಯ್ ಖಾಯ್ ಅಂತೇಳಿ. ಹಾ.
ಆ ಈಗಿನ ಪರಿಸ್ಥಿತಿ ಹಿಂಗದ.
ಹಿಂಗೈತಲ್ರಿಪ್ಪ.
ಅವಾಗಿನವ್ರು ಕರಿಗಡಬ ಹೆರಿತುಪ್ಪ ಬಗಸಿದ್ರು. ಏನೇ ಮಾಡ್ಬೇಕಾದ್ರೆ ಮುದುಕಿ ಪರ್ಮಿಷನ್ ಇರ್ಲಾರ್ದೆ ಏನೂ ಮಾಡಂಗ ಇದ್ದಿದ್ದಿಲ್ಲ ಅಲ್ಲಿ.
ಇವಾಗಿನವ್ರು ಕರಿಗಡಬ ತುಪ್ಪ ಅಂದ್ರ ವಾಂತಿ ಆಗ್ತಾರಪ್ಪ, ವಾಯಕ್ ಅಂತೇಳಿ, ವಾಯಕ್. ಏ ಗಪ್ಪ ಮರ್ಯ, ಅಲ್ಲ ನೀನ.
ಕರಿಗಡಬ ಹೆರಿತುಪ್ಪ ಬಗಸಿದ್ರು.
ಹೌದಾ?
ಅವಾಗ ಸಣ್ಣಕ್ಕಿ ಶಾಣೆ ಇದ್ದಳು.
ಹುಷಾರಿದಳಪ್ಪ.
ಸ್ವಲ್ಪ ಧೈರ್ಯ ಇತ್ತು.
ಹೌದು.
ನಾಲ್ಕು ಮಂದಿ ಮಾತ್ರ ಬಹಳ ಅತ್ತಿಗೆ ಅನ್ಸ್ತಿದ್ರು ಅವರು.
ಹೌದು ಹೌದು.
ಅತ್ತಿನೂ ಹಂಗೆ ಇದ್ದಳು.
ಹಾಂಡೆತ್ತು ಮುದುಕಿ.
ಕುತ್ತರು ಬೈತಿದ್ಳು ಸ್ವಸ್ಥರಿಗೆ, ನಿತ್ತರು ಬೈತಿದ್ಳು.
ಹೌದು ಹೌದು.
ಚಲೋ ಮಾಡಿದ್ರು ಬೈತಿದ್ಳು, ಕೆಟ್ಟ ಮಾಡಿದ್ರು ಬೈತಿದ್ಳು.
ಬೈತಿತ್ತಲ್ಲಪ್ಪ ಸ್ವಸ್ಥರಿಗೆ ಮುದುಕಿ.
ಸ್ವಸ್ಥರಿಗೆ ಮುದುಕಿ ಬೈತಿತ್ತು.
ಹಾ.
ಖರೆ ಸಣ್ಣಕ್ಕಿ ತಲೆ ಕೆಡಿಸ್ಕೋತಿದ್ದಿಲ್ಲ ಅಕ್ಕಿ.
ಹೌದಾ?
ಮುದುಕಿ ಬುದ್ಧಿನೇ ಎಷ್ಟು ಆಕಿಗೆ ಧೈರ್ಯನೂ ಭಾಳ ಇತ್ತು.
ಇತ್ತಲ್ರಿಪ್ಪ.
ಇವ್ರಿಗೆ ಧೈರ್ಯ ಕಡಿಮೆ ಇತ್ತು.
ಹೌದು.
ಇವ್ರಿಗೆ ಬಂಕಿ ಚಾಲು ಆಗಿದ್ದು.
ದೊಡ್ಡಕ್ಕಿಗೆ.
ನಡಬರ್ಕಿನ ಅಕ್ಕಿಗೆ.
ಹೌದು.
ಸಣ್ಣಕ್ಕಿ ವಿಚಾರ ಮಾಡ್ತಾಳ.
ಏನಂತ?
ಯಾಕ ನೀವರೇ ಕರಿಗಡಬ ಹೆರಿತುಪ್ಪ ಬಗಸಿರಿ.
ಹೌದು.
ಬಗಸಿದ್ ನೀವು ಊಟ ಮಾಡ್ಲಿಲ್ಲ ಅಂದ್ರೆ ನಾಳೆಗೆ ಹುಟ್ಟ ಮಕ್ಕಳು ಕಿವಿ ಸೋರ್ತಾವ.
ಏನಾರ ಒಂದು ಕೊರತೆ ಆಗ್ತದ.
ಮಕ್ಕಳಿಗೇನು ಕೊರತೆ ಆಗಬಾರ್ದು.
ಹೌದು.
ನಿಮ್ಗೆ ಕರಿಗಡಬ ಹೆರಿತುಪ್ಪ ಮಾಡಿ ಉಣಿಸ್ತೀನಿ ಅಂದಳು ಸಣ್ಣಕ್ಕಿ.
ಹೌದು.
ಅವಾಗ ಹಾಕದಿರ್ತಾರ.
ಏನಂತಾರಿ?
ಹೆಂಗ ಉಣಿಸ್ತೀನಿ, ನಾವು ಅತ್ತಿ ಮನೆ ಸ್ವಸ್ಥರಿದ್ದೇವಿ.
ಹೌದು.
ಆ ಸಾಮಾನ್ಯ ಒಂದು ಕೋಲ್ಯಾಗಿಟ್ಟು ಮುದುಕಿ ಚಾವಿ ಹಾಕೊಂಡು ಟೊಂಕನ್ಯಾಗ ಸಿಗಿಸ್ಕೊಂಡು ಹೋಗ್ಯಾದ.
ಟೊಂಕನ್ಯಾಗ ರೀ ಮುದುಕಿ ಟೊಂಕನ್ಯಾಗ ಹೊಡ್ದಾರಿತ್ತೇನ್ರಿಪ್ಪ?
ಏ ಹೊಡ್ದಾರಲ್ಲ, ಬೆಳ್ಳಿ ಡಾಬ ಇದ್ದು ಅವಾಗ.
ಹೌದು.
ಆ ಟೊಂಕನ್ಯಾಗ ಸಿಗಿಸ್ಕೊಂಡು ಹೋಗ್ಯದ. ಕೋಲಿ ಚಾವಿ ತೆಗೆದ್ ಹೆಂಗ, ಬ್ಯಾಳಿ ಬೆಲ್ಲ ತಗೋದ್ ಹೆಂಗ, ತುಪ್ಪ ತಗೋದ್ ಹೆಂಗ, ಊಟ ಮಾಡದೇವ ಹೆಂಗ ಅಂದ್ರ ಅವ್ರು.
ಹಾ. ಅವಾಗ ಏನಂತಾರ್ರಿಪ್ಪ?
ಅವಾಗ ಸಣ್ಣ ಕೇಳ್ತಾಳ.
ಏನಂತ?
ಯಾಕ ವಿಚಾರ ಮಾಡಕ್ ಹೋಗ್ಬೇಡ್ರಿ, ಒಂದು ಡಬಣ ತಗೊಂಡ್ ಬರ್ರಿ, ನಾ ಚಾವಿ ತೆಗಿತೀನಿ ಅಂದಳಿಕಿ.
ಹಗುರಾಗಿ.
ಆ ಡಬಣ ತಂದು ಕೊಟ್ರು. ಹಿಂಗ ಹಿಂಗ ಅಳಗ್ಯಾಡಿಸಿ ಚಾವಿ ತೆಗೆದಳಿಕಿ ಸಣ್ಣಾಕಿ.
ತೆಗದ್ರಲ್ರಪ್ಪ.
ತೆಗೆದು ಬ್ಯಾಳಿ ಬೆಲ್ಲ ಏನು ಬೇಕು ಎಲ್ಲಾ ತಗೊಂಡ್ರು.
ಹೌದು.
ಮತ್ತ ಹಂಗೆ ಹಾಕಿದ್ರು. ಯಾಕಂತ ಕೇಳಿದ್ರೆ ಅತ್ತಿಗೆ ಗೊತ್ತಾಲಾರ್ದಂಗ ಊಟ ಮಾಡ್ಬೇಕಾಗ್ಯದ.
ಹೌದು.
ಅತ್ತಿಗೆ ಗೊತ್ತಾಲಾರ್ದಂಗ ಊಟ ಮಾಡ್ಬೇಕಂತೇಳಿ ಇವರೆಲ್ಲ ಪ್ಲಾನ್ ಮಾಡ್ಯಾರ. ಮುಂದ ಅತ್ತಿಗೆ ಹೆಂಗ್ ಗೊತ್ತಾತದ?
ಹೌದು ಹೌದು.
ಅತ್ತಿ ಸ್ವಸ್ಥರಿಗೆ ಏನೇನ ಪರಿಸ್ಥಿತಿ ಆಗ್ತಾವ ಅನ್ನೋದು ಮುಂದ್ ಬರ್ತದ.
ಮುಂದ ಹಾಡ್ ಹೇಳ್ರಿಪ್ಪ.
ಕಡಬ ಕರದು ದುರುಳಿ ತುಂಬಿ ಅನ್ನ ಸಾರ ಮಾಡ್ಯಾರ ಅವಸರಲೆ. ಏ ಹಪ್ಪಳ ಸಂಡಿಗೆ ಉಪ್ಪಿನ ಕಾಯಿ ತುಪ್ಪ ವಾಸನೆ ಮನೆಯಲ್ಲಿ. ಹಪ್ಪಳ ಸಂಡಿಗೆ ಉಪ್ಪಿನ ಕಾಯಿ ತುಪ್ಪ ವಾಸನೆ ಮನೆಯಲ್ಲಿ. ಏ ತಾಟ ತೊಳೆದು ಅವರು ಊಟಕ್ಕ ಕುಂತಾರ ಅಕ್ಕ ತಂಗಿಯರು ಅಲ್ಲಿ. ಐದು ಮಂದಿ ಅಕ್ಕ ತಂಗಿಯರು
ಅಲ್ಲಿ.
ಸಂತಿ ಮುಗಸಿ ಅತ್ತಿ ನಿಂತ ವದರ ತಾಳ ಕೇಳ್ರಿ ಬಾಗಿಲದಲ್ಲಿ. ಏ ಸಂತಿ ಮುಗಸಿ ಅತ್ತಿ ನಿಂತ ವದರ ತಾಳ ಕೇಳ್ರಿ
ಬಾಗಿಲದಲ್ಲಿ.
ಕತಿ ಚೇತು ಕೇಳರಿ ಹೇಳು ನಾನೇ ಹೊಟ್ಟೆ ಗುಣದಾತೆ ಕೆಟ್ಟ ಬಳ ಎದ್ದಳು ಜಟ್ಟರ್ ಮತನದಲ್ಲಿ. ಕೋಟೆ ಗುಣದಾತೆ ಕೆಟ್ಟ ಬಳ ಇದ್ದಳು ಜಟ್ಟರ್ ಮತನದ.
ಕಡುಬು ಮಾಡಿ ಕಡೈದನ ಕಡುಬು ಗಂಗಳದಾಗ ಹೈಕೊಂಡು ಮ್ಯಾಗ ತುಪ್ಪ ಹೈಕೋಬೇಕು ಅನ್ನೋದ್ರಾಗ ಮುದುಕಿ ಬಂದು ಬಾಕಲು ಬಳ್ಳಿಕತ್ತು.
ಧಾಪ್ ಧಾಪ್ ಅಂತ ಹೇಳಿ.
ಸತ್ತನ ಅಂದ್ರಿ ಇವ್ರು.
ಹೌದಾ?
ಇನ್ನ ಒಂದು ತುತ್ತನ ಬಾಯಾಗ ಹೈಕೊಂಡಿಲ್ಲ, ಮುದುಕಿ ಬಂದು ಬಾಕಲು ಬಳ್ಳಿಕತ್ತು. ಬಾಕಲು ತೆಗಿಬೇಕಾಗ್ತದ ಈಗ.
ಹೌದು.
ತೆಗಿಲ್ಲ ಅಂದ್ರೆ ಮುದುಕಿ ಬೈತದ.
ಚೀರ್ಯಾಡ್ದ ಹೊರಗೆ ನಿಂತು.
ಹೆಂಗ್ ಮಾಡೋದಂತೇಳಿ ನಾಲ್ಕು ಮಂದಿ ನಡಗಲಕತ್ರು, ಸಣ್ಣಕ್ಕಿ ಮಾತ್ರ ನಡಗಲಿಲ್ಲ.
ಧೈರ್ಯ ಬಾಳ ಇತ್ತಿರ ಬಗ್ಗೆ.
ಅಕ್ಕ ಹೇಳ್ತಾ, ಅಕ್ಕದಿರಿಗೆ ಹೇಳ್ತಾಳ.
ಏನಂತ?
ಯಾಕ ವಿಚಾರ ಮಾಡ್ಲಕ್ ಹೋಗ್ಬೇಡ್ರಿ, ಮಾಡಿದ ಅಡಿಗೆ ಚೀಲದ ಸಂಧ್ಯಾಗಿಡ್ರಿ, ತುಪ್ಪದ ವಾಸ ಮಾತ್ರ ಭಾಳ ಹೊಂಟದ, ಮ್ಯಾಗ ನಾಲ್ಕು ಕೌದಿ ಹಚ್ಚ್ರಿ, ಮುದುಕಿಗೆ ನಾನು ನೋಡ್ಕೋತೀನಿ ಅಂದಳಿಕಿ.
ಹೌದು.
ತುಪ್ಪದ ವಾಸ ಭಾಳ ಹೊಂಟದ.
ಹೌದಾ?
ಆ ಮ್ಯಾಗ ನಾಲ್ಕು ಕೌದಿ ಹಚ್ಚ್ರಿ, ಮುದುಕಿಗೆ ನಾನು ನೋಡ್ಕೋತೀನಿ ಅಂದ ಕಾಲಕ್ಕ ಆ ಚೀಲದ ಸಂಧ್ಯಾ ಒಯ್ದು ಮಾಡಿದ ಅಡಿಗೆ ಇಟ್ರು.
ಇಟ್ರಲ್ರಿಪ್ಪ.
ಇಟ್ಟು ಕೌದಿ ಹಚ್ಚದ ಕೂಡಲೇ ಸಣ್ಣಕ್ಕಿ ಬಾಕಲು ತೆಗೆದಳು.
ಹಗುರಾಗಿ ತೆಗೆದಳು.
ಹಗುರಾಗಿ ತೆಗೆದ ಕೂಡಲೇ ಮುದುಕಿ ಒಂದು ಕಾಲು ಒಳಗಿಟ್ಟು ಮುಸ್ ಮುಸ್ ಮಾಡ್ಲಕತ್ತ ಮುದುಕಿ.
ಹಾ.
ಎಣ್ಣೆ ಕಮ್ರು ಹೊಂಡ್ತಿ ಮೂಗಿಗೆ.
ಹೌದಾ?
ಮುದುಕಿ ಮೂಗು ಕೂರಿ ಇತ್ತು.
ನೆಲಕ್ಕೈತೇನ್ರಿಪ್ಪ?
ಏ ನೆಲಕ್ಕಲ್ಲ, ಹಂಗಿರ ಹೇಳ್ತಾರ ಅವ್ರು.
ಹೌದ್ ಹೌದು.
ಮುದುಕಿ ಮೂಗ್ ಕೂರಿತ್ತು, ಮುಸ್ ಮುಸ್ ಅಲ್ಲಕತ್ತ ಮುದುಕಿ.
ಹಾ.
ಮುದುಕಿ ಎತ್ತದ ಸ್ವಸ್ಥರಿಗೆ.
ಏನಂತ?
ಏ ಎಣ್ಣೆ ಕಮರು ಹೊಂಟದಲ್ಲ, ನಾ ಇರ್ಲಾರ್ದಾಗ ಏನಾರ ಮಾಡ್ಕೊಂಡು ತಿಂದಿರೇನ, ನನ್ನ ಮನಿ ಅಳಗಾಲ ಹಚ್ಚಲಕ್ ಬಂದಿರೇನ, ಯಾವ ಊರವ್ರು ಇದ್ದೀರಾ, ಯಾಕೆ ಇದ್ದೀರಾ ಅಂತೇಳಿ ಮುದುಕಿ ಹುಚ್ಚಿಡ್ದಂಗ ಮಾಡ್ಲಕತ್ತು.
ಏನ್ ಮಾಡ್ಕೊಂಡ್ ತಿಂದಿರಿ ಹಗ್ಗದೇಕ್ರಿ?
ಏ
ಹಿಂಗ್ ಸಸ್ಯರ ಬೈತದ ಮುದುಕಿ.
ಮುದುಕಿ ಬೈತಿತ್ತು ಹಂಗಿತ್ತು.
ಹಾ ಹಾ.
ಅವಾಗ ಸಸಿ ಅತ್ತಾಳ.
ಏನಂತ್ರಿ?
ಏ ಅತ್ತಿ, ನೀ ಸುಮ್ ಸುಮ್ಕನೆ ಬೈಲಿಕ್ ಹೋಗ್ಬೇಡವ.
ಓ. ಹೋ ಹೋ.
ನಾವು ಯಾಕ ಎದ್ರ ಕಮರ್ ಹೊಂಟದ ಅಂತ ಕೇಳಿದ್ರ, ಒಲಿ ಮ್ಯಾಗ ನೆಲುವದ, ನೆಲುವಿನ ಮ್ಯಾಗ ಎಣ್ಣೆ ಕುಳ್ಳಿ ಇಟ್ಟು ನೀನೇ ಹೋಗಿದೆ ಅತ್ತಿ.
ಎದ್ರ ಕಮರಿಪ್ಪ? ಸಂತ್ಯಾಗ.
ಇವತ್ತ ನೆರಮನೆಯವ್ರ ಬೆಕ್ಕ ನಮ್ಮ ಮನ್ಯಾಗ ಬಂದಿತ್ತು ಅಂದಳಿಕಿ ಸಣ್ಣಕ್ಕಿ.
ಹೌದು, ನೋಡ ಐಡಿಯಾ.
ಆ ಬೆಕ್ಕು ಬಂದು ಎಣ್ಣೆ ಕುಳ್ಳಿಗೆ ದಕ್ಕಿ ಹೊಡೆದದ, ಎಣ್ಣೆ ಕುಳ್ಳಿ ಹೋಗಿ ಒಲ್ಯಾಗ ಬಿದ್ದದ.
ಹಾ ಹಾ.
ಅದ್ರ ಕಮರ್ ಹೊಂಟದೇವ.
ಹಾ ಹಾ.
ನಾವು ಏನು ಮಾಡ್ಕೊಂಡು ತಿಂದಿಲ್ಲ ಯವ್ವ.
ಯವ್ವ.
ನಾವು ಮಂದಿ ಹಂಗ ಸ್ವಚ್ಛಾರ ಅಲ್ಲಿ ಯವ್ವ.
ಯವ್ವ.
ನಾವು ಭಾಳ ಒಳ್ಳೆಯವ್ರು ಇದೀಯವ್ವ.
ಯವ್ವ.
ನಮ್ ಗುಣ ಬಂಗಾರ ಯವ್ವ.
ಯವ್ವ.
ಹಂಗ ಹಿಂಗ ಅಂದ ಕೂಡಲೇ ಮುದುಕಿ ತಲೆ ಅಳಗಾಡಸಲ್ಕತ್ತು.
ಸಮಾಧಾನ ಆಯ್ತ್ರಪ್ಪ.
ಸಮಾಧಾನ ಆಯ್ತು.
ಹಾ.
ಮುದುಕಿ ಹ್ಯಾಂಗ ಮೊಕ್ಕೊತ್ತದ.
ಹಾ.
ಮುದುಕಿ ಮೂಗ ಕವಿಗಾರ ಎದಕ್ಕೆ ಹೋಲ್ಸ್ಯಾರ ಅನ್ನೋದು ಮುಂದೆ ಬರ್ತದ.
ಹಾಡ್ ಹೇಳ್ರಿಪ್ಪ.
ಅತ್ತೆ ದನಿಯ ಕೇಳಿ ಗಾಬರಿಯಾಗಿ ಅವರು ನಿಂತರ ನಡಗುತ್ತಲೇ. ಕಾಸಿದ ತುಪ್ಪ ಒಯ್ದು ಚೀಲದ ಸಂಧ್ಯಾಗ ಇಟ್ಟು ಕೌದಿ ಹಚ್ಚಾರ
ಮ್ಯಾಲೆ.
ಮಾಡಿದ ಅಡ್ಗೆ ಎಲ್ಲ ಚೀಲದ ಸಂಧ್ಯಾಗ ಇಟ್ಟು ಕೌದಿ ಹಚ್ಚಾರ
ಮ್ಯಾಲೆ.
ಏಲಾಗ ಬೇಗದಿಂದ ಬಾಗಿಲ ತೆಗೆದಾರ ಬಂದಾಳ ಮನಿಯಲ್ಲಿ ಅತ್ತಿ ಬಂದಾಳ
ಮನಿಯಲ್ಲಿ.
ನಾಯಿ ಮೂಗಿನ ಅತ್ತಿ ನಾತ್ ಹಿಡಿದು ಕೇಳ್ತಾಳ ಕಮ್ರಿಯಕ್ಕ ಮನಿಯಲ್ಲಿ.
ಅಲ್ಲಿ ಸ್ವಸ್ಥೇರ್ಯ.
ನಾಯಿ ಮೂಗಿನ ಅತ್ತಿ ನಾತ್ ಹಿಡಿದು ಕೇಳ್ತಾಳ ಕಮ್ರಿಯಕ್ಕ ಮನಿ
ಮನಿಯಲ್ಲಿ.
ಕತೆ ಗೆಳರೆ ಹೇಳ ಮ್ಯಾಲೆ, ಆ ಹೇಳವೇನ ಮ್ಯಾಲೆ. ಹೊಟ್ಟೆಗೊಣದಾತೆ ಕೆಟ್ಟ ಬಾಳ ಎದ್ದಳು ಜಟ್ಟರ್ ಮಂತನದಲ್ಲಿ. ಹೊಟ್ಟೆಗೊಣದಾತೆ ಕೆಟ್ಟ ಬಾಳ ಎದ್ದಳು ಜಟ್ಟರ್ ಮಂತನದ.
ಅತ್ತನ ಬೆಕ್ಕಿಂದು ಕಾಟ ಬಾಳ ಅತ್ತಿ ನಾಯಕ ಸುಳ್ಳ ಹೇಳಲೆ. ನೆಲವಿಗೆ ಹಾರಿ ಎಣ್ಣೆ ಕುಳ್ಳಿ ಕೆಡವ್ಯಾದ ಹೋಗಿ ಬಿತ್ತವಲಿಯ ಮ್ಯಾಲೆ. ನೆಲವಿಗೆ ಹಾರಿ ಎಣ್ಣೆ ಕುಳ್ಳಿ ಕೆಡವ್ಯಾದ ಹೋಗಿ ಬಿತ್ತವಲಿಯ
ಮ್ಯಾಲೆ.
ಏ ಬಿಸಿಲಾಗ ಬ್ಯಾಸತ್ತು ಬಂದು ಮಲಗ್ಯಾಳ ಮುದುಕಿ ಕೊಟ್ಟು ಹೊಸ್ತಲಿಗೆ ತ್ಯಾಲಿ. ಆಹಾ, ಕೊಟ್ಟು ಹೊಸ್ತಲಿಗೆ
ತ್ಯಾಲಿ.
ಕೈಗೆ ಬಂದ ತುತ್ತ ಬಾಯಿಗೆ ಬರಲಿಲ್ಲ ಅಂತ ಕುಂತರ ಚಿಂತೆಯಲಿ.
ಸ್ವಸ್ಥರ
ಕೈಗೆ ಬಂದ ತುತ್ತ ಬಾಯಾಗ ಬೀಳಿಲ್ಲ ಅಂತ ಕುಂತರ
ಚಿಂತೆಯಲಿ.
ಕತಿ ಚೇತ್ವಟ ಕೇಳರೆ ಹೇಳವೇನ ಮ್ಯಾಲೆ, ಆ ಹೇಳವೇನ ಮ್ಯಾಲೆ. ಹೊಟ್ಟೆಗೊಣದಾತೆ ಕೆಟ್ಟ ಬಾಳ ಎದ್ದಳು ಜಟ್ಟರ್ ಮಂತನದಲ್ಲಿ. ಹೊಟ್ಟೆಗೊಣದಾತೆ ಕೆಟ್ಟ ಬಾಳ ಎದ್ದಳು ಜಟ್ಟರ್ ಮಂತನದ.
ಮುದುಕಿ ಹೊಸ್ತಲಿಗೆ ತಲೆ ಕೊಟ್ಟು ಮುಕ್ಕೊತ್ತು ಸರದ ನಿದ್ದೆ ಹತ್ತಿತ್ತು. ಸಣ್ಣಕ್ಕಿ ಬಂದು ನೋಡಿದಳು ಅತ್ತಿಗೆ. ಅತ್ತಿಗೆ ನೋಡಿ ನಾಲ್ಕು ಮಂದಿ ಅಕ್ಕದೇರಿಗತ್ತಾಳ.
ಏನಂತ್ರಿ?
ಯಾಕ ಮುದುಕಿಗರೆ ಸರದ ನಿದ್ದೆ ಹತ್ಯಾದ.
ಹತ್ಯಾದ.
ಮಾಡಿದ ಅಡ್ಗಿ ಮನಿ ಹಿಂದ ಹಿತ್ತಲದಾಗ ತಗೊಂಡು ನಡೀರಿ, ಐದು ಗಂಗಳ ಎರಡು ಚರ್ಗಿ ತರ್ತೀನಿ ಅಂದಳಿಕೆ ಸಂಗವ ಸಣ್ಣಕ್ಕಿ.
ಸಣ್ಣಾಗಿ.
ಸಣ್ಣಾಗಿ.
ಹೌದಾ?
ಆ ಸಂಗವ ಚರ್ಗಿ ಗಂಗಳ ತಗೊಂಡು ಹೋಗುವಂತ ಸಮಯದೊಳಗ ಮುದುಕಿಗೆ ಹೆಂಗ ಯಾತ್ರ ಆಗ್ತದ ಅನ್ನೋದು ಮುಂದೆ ಬರ್ತದ.
ಹಾಡ್ ಹೇಳ್ರಿಪ್ಪ.
ಸಣ್ಣ ಸೊಸೆ ಸಂಗವ್ವ ಕಣ್ಣ ಸೊನ್ನೆ ಮಾಡಿ ಹೇಳ ಕಾದಿದೆ, ಸಪ್ಪಳ ಮಾಡಬ್ಯಾಡ್ರಿ ಜಪ್ಪಿಸಿ ಒಯ್ದು ಅಡಿಗೆ ಇಡ್ರಿ ಹಿತ್ತಲದಲ್ಲಿ. ಸಪ್ಪಳ ಮಾಡಬ್ಯಾಡ್ರಿ ಜಪ್ಪಿಸಿ ಒಯ್ದು ಅಡಿಗೆ ಇಡ್ರಿ ಹಿತ್ತಲದಲ್ಲಿ. ಏ ಗಂಗಳ ಚರಿಗೆ ಹೊತ್ತಾಳ ಸಂಗವ್ವ ತನ್ನ ತಲೆಯ ಮ್ಯಾಲೆ, ಸಣ್ಣಕ್ಕಿ ತನ್ನ ತಲೆಯ
ಮ್ಯಾಲಿ.
ಏ ಬಾಗಿ ಯಪ್ಪ ಬಾಗಿ ಹೋಗುದ್ರಾಗ ಬಾಗಿಲ ತಟ್ಟಿ ಭಾಂಡ್ಯ ಬಿದ್ದು ಅತ್ತಿ ಮ್ಯಾಲೆ. ಏ ಬಾಗಿ ಹೋಗುದ್ರಾಗ ಬಾಗಿಲ ತಟ್ಟಿ ಭಾಂಡ್ಯ
ಬಿದ್ದು ಅದಕ್ಕೆ ಮ್ಯಾಲೆ.
ಕತಿ ಚೇತ್ವಟ ಕೇಳರೆ ಹೇಳವೇನ ಮ್ಯಾಲೆ, ಆ ಹೇಳವೇನ ಮ್ಯಾಲೆ ಹೊಟ್ಟೆ ಒಳದಾತೆ ಕೆಟ್ಟ ಬಾಳ ಎದ್ದಳು ಜಟ್ಟರ್ ಮತನದಲ್ಲಿ. ಹೊಟ್ಟೆ ಒಳದಾತೆ ಕೆಟ್ಟ ಬಾಳ ಎದ್ದಳು ಜಟ್ಟರ್ ಮತನದಲ್ಲಿ.
ಮುದುಕಿ ತಲೆ ಮ್ಯಾಗ ಹೋಗಿ ಚರಗಿ ಟಂಗ ತಳಿ ಬಿತ್ತು, ಮುದುಕಿಗೆ ಬುಗುಟಿ ಬತ್ತು.
ಸತ್ತನ ಸಂಗಿ ಏನ್ ಮಾಡಿಟ್ಟೆ ಮುಪ್ಪಿನ ಕಾಲ್ದಾಗ?
ಮುದುಕಿ ಹಿಂಗಲ್ಲಕತ್ತು.
ನೆಳ್ಳಕತ್ರಪ್ಪ.
ಈಕಿ ನೆಳ್ಳದ್ ನೋಡಿ ಮನಿ ಹಿಂದ ನಾಲ್ಕು ಮಂದಿ ಸ್ವಸ್ಥರು ಮತ್ತೆ ನಡಗಲಕತ್ತಾರ ಅವರು.
ಹೌದು.
ಯಾಕಂತ ಕೇಳಿದ್ರ ಮುದುಕಿ ಮಾತು ಮುದುಕಿ ಮಕ್ಳು ಕೇಳ್ತಾರ.
ಹೌದು.
ನಮ್ಮ ಗಂಡ ದೇವ್ರು ನಮಗ್ ಹೊಡೆದು ಮೈ ಹಣ್ಣು ಮಾಡ್ತಾರ ತಿಳಿದುಕೊಂಡು ಅವ್ರು ನಡಗಲ್ಕತ್ರು.
ಮೈ ಹಣ್ಣವ
ಕರೆ ಸಣ್ಣಕ್ಕಿ ನಡಗಲಿಲ್ಲ.
ಧೈರ್ಯ ಬಾ ಬಿಡ್ಲಿಲ್ಲರಪ್ಪ ಈಕಿ.
ಧೈರ್ಯ ಬಾಳಿತ್ತು.
ಹೌದಾ?
ಮುದುಕಿಗೆ ನಮ್ಮ ಕಳತನ ಹಂಗ ಗೊತ್ತಾಯ್ತು, ಹಿಂಗ ಗೊತ್ತಾಯ್ತು.
ಗೊತ್ತಾಯ್ತು.
ಕರೆ ನಮ್ಮ ಗಂಡ ದೇವ್ರ ಕೈಲಿ ಹೊಡಸ್ಕೋಬೇಕಾದ್ರ ನಾ ಕಡುಬು ತಿಂದೆ ಹೊಡಸ್ಕೋಬೇಕಂದಳಿ ಈಕಿ.
ಹೌದು, ಗಟ್ಟುಮುಟ್ಟಾಗಿ.
ಗಟ್ಟುಮುಟ್ಟಾಗಿ ಕಡುಬು ತಿಂದೆ ಹೊಡಸ್ಕೋಬೇಕಂತ ತಿಳಿದುಕೊಂಡು ಆ ಕಡೆ ಈ ಕಡೆ ನೋಡಿದ್ಲು.
ಹಾ ಹಾ ಹಾ
ಒಂದು ಕೊಟ್ಟಿಗೆ ಒಳಗೊಂದು ಕ್ವಾಣ ಕಟ್ಟಿದ್ರು.
ಹೌದು, ಮೂಲ್ಯಾಗ ಕಟ್ಟಿದ್ರಿಪ್ಪ.
ಆ ಕ್ವಾಣಿನ ಮ್ಯಾಗ ಸೊಸಿ ಹೋಗಿ ಹಾರಿ ಕೂತು ದೇವ್ರು ಬಂದಾರಂಗ ನಾಟಕ ಮಾಡಕತ್ತಳು ಸೊಸಿ.
ಅದು ಹ್ಯಾಂಗ ಯಪ್ಪ?
ನಮ್ಮ ಪೂಜಾರಿಗಳಿಗೆ ದೇವ್ರು ಬತ್ತಂದ್ರೆ ಯಾರು ಅಲಗ್ ಹೈಕೋತಾರ, ಗುಂಡ್ ಹೈಕೋತಾರ, ಬೆತ್ತದಲ್ಲಿ ಹೊಡ್ಕೋತಾರ, ಹತ್ತಾರ ಹೊಡ್ಕೋತಾರ, ಜಾಡಿ ಕಾಯ್ತಾರ, ಜಡಿ ಕಾಯ್ತಾರ.
ಹಾ ಹಾ ಹೌದು ಹೌದು.
ಕರೆ ಹೆಣ್ಮಕ್ಳಿಗೆ ದೇವ್ರು ಬತ್ತಂದ್ರೆ ಇವ್ರು ಹಂಗೇನು ಮಾಡಂಗಿಲ್ಲ.
ಇವ್ರು ಹ್ಯಾಂಗ ಮಾಡ್ತಾರಪ್ಪ ಹೆಣ್ಮಕ್ಳು?
ಇವರು ತಲಿ ಮ್ಯಾಗಿನ ಸೆರಗ ತೆಗೆದು ಟೊಂಕಿಗೆ ಸುತ್ತಿ ಕಟ್ಟಿದ ತುರುಬ ಬಿಚ್ಚಿ ಹೊಡೆದ್ರಂದ್ರ ನಿಂತಿರ್ತಕ್ಕಂಥ ಮಂದಿ ಬೈಲಾಗ್ಬೇಕು ಹಿಂಗ.
ಹೌದು.
ಇವ್ರ ಅವತಾರೇ ಭಾಳ ಇರ್ತದ ಇವ್ರು.
ಹೌದು, ಹೆಣ್ಮಕ್ಳು.
ಕೈ ಹಿಂಗ ಮಾಡಿ
ಯವ್ವ ಯವ್ವ ಯವ್ವ
ಅಲೇ ಮಗನ ಮಾಡ ಮಗಲ ಮಾಡ ಮಗಲ ನೋಡೋಣ ಮಳಿ ಬರ್ತದ ತಿಳ್ಕೊಂಡಿದಿ.
ಮತ್ತೇನ್ ಮಾಡಕ ತಾಯಿ?
ಹಿಂದಿನ ಊರಾಗ ಕ್ವಾಣಿನ ಬಂಡಿ ಹುಡ್ಕೊಂಡು ನಿಮ್ಮೂರ್ ಸೀಮ್ಯಾಗ ಇಳ್ದಿನು.
ಯಾಕ ನನ್ನವ್ವ?
ಕೋಳಿಯರೇ ಕುರಿಯರೇ ಕೊಯ್ದು ನನಗ ತಣ್ಣಗ್ ಮಾಡಿದಂದ್ರೆ ಮಳಗಾಲೇ ಮಳಗಾಲು.
ಸದಾ ನಂದಿ ಉದ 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 ಉದ.
ಇಲ್ಲಿ ಎಲ್ಲ ಮೈ ಬಂದಿಲ್ಲ, ಗುಡ್ಡಾಪುರ ದಾನ ಬಂದಾಳೆ ಇಲ್ಲಿ.
ಹೆಣ್ಮಕ್ಳು ದೇವ್ರ ಮತ್ತೆ ಸೇಮ್ ಮಾಡ್ತಾರಪ್ಪ ಅವರು.
ಹಿಂಗ ಮಾಡ್ತಾರ. ಕರೆ ಇದು ಕರಕೆರೆ ದೇವ್ರು ಇಲ್ಲಿ ಬಂದದ ಸುಮ್ ಸುಮ್ಮಕ್ ದೇವ್ರ.
ಎಲ್ತಾನ್ರಿಪ್ಪ?
ಇದು ಊಟ ಮಾಡತಾನ ಇರ್ತದ. ಊಟ ಮಾಡಿ ಮುದುಕಿಗೆ ಅಂಜಿಸಿ ಹೆಂಗ ಹೋಗುತ್ತದ ದೇವ್ರ ಅನ್ನೋದು ಮುಂದೆ ಬರ್ತದ.
ಹಾಡ್ ಹೇಳ್ರಿಪ್ಪ.
ಗಾಬರಿಯಾಗಿ ಸಂಗವ್ವ ಕೊಟ್ಟಿಗೆ ಒಳಗಿನ ಕ್ವಾಣ ನೋಡ್ಯಾಳ.
ನೋಡ್ಯಾಳ ಕಣ್ಣಿದೆ
ಏ ತಲೆಯ ಮ್ಯಾಲಿನ ಸೆರ್ಗ ತಗದು ಕೂದಲ ಬಿಚ್ಚಿ ಕುಂತಳ ಕ್ವಾಣಿನ ಮ್ಯಾಲಿ.
ಮ್ಯಾಲಿ
ಏ ತಲೆಯ ಮ್ಯಾಲಿನ ಸೆರ್ಗ ತಗದು ಕೂದಲ ಬಿಚ್ಚಿ ಕುಂತಳ ಕ್ವಾಣ.
ಭಿತ್ತಿ ಕುಂತಳ ಕ್ವಾಣಿನ ಮ್ಯಾಲಿ
ಏ ಚಟ್ಟನೆ ಚೀರಿದ್ರ ಒಂದಕ್ ಮಾಡ್ಯಾಳ ಅತ್ತಿ ಸೀರ್ಯಾಗ ಕುಂತಲ್ಲಿ.
ತಲ್ಲಿ
ಆಹಾ ಸೀರ್ಯಾಗ ಕುಂತಲ್ಲಿ.
ಹಿರಿಯಾಗ ಕುಂತಲ್ಲಿ
ಏ ಯಾ ದೇವ್ರ ಯವ್ವ ಯಾ ದೇವ್ರ ಇದ್ದಿದಿ ಎದಕ್ಕಾಗಿ ಬಂದಿದಿ ಹೇಳ ನಿನ್ನ ಬಾಯಿಯಲ್ಲಿ.
ಹೇಳಿನ ಬಾಯಿಯಲ್ಲಿ ಇದ್ದಿದ್ದು ಎದಕ್ಕಾಗಿ ಬಂದಿದ್ದು ಹೇಳಿನ ಬಾಯಿಯಲ್ಲಿ.
ಯವ್ವ ಯವ್ವ ಯಾ ದೇವ್ರ ಇದ್ದಿದಿ ಎದಕ್ಕಾಗಿ ಬಂದಿದಿ.
ಕತೆ ಚೇತ್ವಟ ಕೇಳರೆ ಹೇಳವೇನ ಮ್ಯಾಲೆ, ಆ ಹೇಳವೇನ ಮ್ಯಾಲೆ. ಹೊಟ್ಟೆ ಗಟ್ಬಾಳ ಎದ್ದಳ ಜಟ್ಟರ್ ಮತನದಲ್ಲಿ. ಹೊಟ್ಟೆ ಗೊಣದಾತೆ ಗಟ್ಬಾಳ ಎದ್ದಳ ಜಟ್ಟರ್ ಮತನದಲ್ಲಿ.
ಆ ಸೊಸಿ ಅವತಾರ ನೋಡಿ ಮುದುಕಿ ಬಂದು ಕಾಲಿ ಮ್ಯಾಗ ಬಿದ್ದತ್ತದ.
ಏನಂತಾರಿಪ್ಪ?
ಯವ್ವ, ಯಾ ದೇವ್ರ ಇದ್ದಿದಿ, ಎದಕ್ಕಾಗಿ ಬಂದಿದಿ?
ಏನ್ ಬೇಕಾಗಿದೆ ನಿನಗ?
ನಿನಗ ಹುಂಜ ಬೇಕೇನ್ ಹೊಂತ ಬೇಕಂದಳು ಮುದುಕಿ.
ಅವಾಗ ಏನ್ ಹೇಳ್ತಾರಪ್ಪ ಸೊಸಿ?
ಅವಾಗ ಸೊಸಿ ಅತ್ತಾಳ.
ಏನಂತ?
ಏ ಮುದುಕಿ, ನನಗ ಹುಂಜಾನು ಬೇಡ ಹೊಂತಾನು ಬೇಡ, ನೀನೇ ಬೇಕಲ್ಲಕತ್ತಳ ಆಕಿ.
ಓ. ಹೌದು, ನನಗ ದೊಡ್ಡ ಬ್ಯಾಟಿನೇ ಬೇಕು ನನಗ.
ಯಾಕ ನಾಯಕ ಬೇಕ ಯವ್ವ ಅಂದ ಕೂಡಲೇನೆ ಅವಾಗ ಸೊಸಿ ಹೇಳ್ತಾಳ.
ಏನಂತ್ರಿ?
ಮನ್ಯಾಗ ಐದು ಮಂದಿ ಬಂಗಾರ ಅಂತ ಸ್ವಸ್ಥ್ಯರ ಅದಾರ.
ಅದಾರ.
ಅವ್ರಿಗೆ ಬಾಳ ಕಾಳಕತ್ತಿದಿ ಮುದುಕಿ.
ಓ.
ಅವ್ರ ಕಣ್ಣಾಗಿ ನೀರು ಗುಡ್ಡಾಪುರ ತನ ಬಂದವ ಹೇಳಿದಳಿಕೆ ಕ್ವಾಣಿನ ಮ್ಯಾಗ ಕೂತು.
ಹೌದು, ಏನ್ ದೇವ್ರ ಹೊಳಕು ತಾಯಿದು.
ನಾ ಏನ್ ಮಾಡ್ಬೇಕಲ್ಲಕತ್ತ ಮುದುಕಿ. ಇನ್ನು ಮುಂದೆ ಸ್ವಸ್ಥರಿಗೆ ಕಾಡ್ಬೇಡ, ಅವ್ರು ಹೇಳ್ದಂಗೆ ಕೇಳು.
ಹೌದಾ?
ಅಂದ್ರೆ ನಿನಗ ಬಿಡ್ತೀನಿ, ಇಲ್ಲಕಂದ್ರ ಬಿಡಲ್ಲ ಅಂತ ಹೇಳಿದಳು ಸೊಸಿ ಇದ್ದಾಕಿ.
ಹೌದು.
ಯವ್ವ, ಇದೊಂದು ಸಲ ಬಿಡು ನನಗ, ಇನ್ನು ಮುಂದೆ ನಾ ಸ್ವಸ್ಥರಿಗೆ ಕಾಡಂಗಿಲ್ಲ, ಒಂದು ಮೂಲ್ಯಾಗ ಕುಂದಿರ್ತೀನಿ ಅಂದ ಕೂಡಲೇ ಅವಾಗ ಸೊಸಿ ಹೇಳ್ತಾಳ.
ಏನಂತ್ರಿ?
ಮೊದಲು ಇಲ್ಲಿದ್ ಓಡಿ ಹೋಗಲಕತ್ತಳು ಸೊಸಿ.
ಮೊದಲು ನಮ್ಮ ಮನೆ ಓಡಿ ಹೋಗ್ನಿ.
ಓಡಿ ಹೋಗಂದ ಕೂಡಲೇ ಮುದುಕಿ ಕುಂಡಿ ಕಾಲಚ್ಚಿ ಓಡಕತ್ತ ಮುದುಕಿ.
ಓಡಕತ್ರ.
ಓಡಿ ಹೋಗಿ ಮನ್ಯಾಗ ಹೋಗಿ ಮೊಕ್ಕೊತ್ತು. ಮಕ್ಕೊಂಡು ಬಳಕ ಅಕ್ಕ ತಂಗಿಯರು ಪ್ರೀತಿ ಪ್ರೇಮದಿಂದ ಹೆಂಗ ಊಟ ಮಾಡ್ತಾರ ಅನ್ನೋದು ಒಂದು ನುಡಿ ಒಳಗ ಮುಕ್ತಾಯ ಆಗ್ತದ.
ಹಾಡ್ ಹೇಳ್ರಿಪ್ಪ ಅದಿಷ್ಟು.
ನಡಗುತ್ತ ಅವ್ರ ಅತ್ತಿ ನಡುವಿನ ಮನೆಯಾಗ ಹೋಗಿ
ಮಲಗ್ಯಾರ ಕ್ಷಣದಲ್ಲಿ.
ಏ ಅಕ್ಕ ತಂಗಿಯರು ಕೂಡಿ ಅಕ್ಕರ್ತಿದಿಂದ ಊಟ ಮಾಡ್ಯಾರ ಆನಂದದಲ್ಲಿ. ಐದು ಮಂದಿ ನೆಗಣ ಮಕ್ಕಳು ಅಕ್ಕರ್ತಿದಿಂದ ಊಟ ಮಾಡ್ಯಾರ ಆನಂದದಲ್ಲಿ. ಏ ಅತ್ತಿ ಅತ್ತಿ ಇದ್ದವ್ರು ಎಲ್ಲ, ಅತ್ತಿ ಇದ್ದವ್ರು ಎಲ್ಲ ಸಿಟ್ಟಿಗೆ ಬರಬ್ಯಾಡ್ರಿ ಹಾಡು ಹುಡುಗನ ಮ್ಯಾಲಿ, ಆಹಾ ಹಾಡು ಹುಡುಗನ ಮ್ಯಾಲಿ.
ಓಹೋ.
ನಾಗೂರ ಲಕ್ಷ್ಮಣ್ಣ ಕವಿ ಮಾಡಿ ತಿಳಿಸ್ಯಾನ ಪದ್ಯ ರೂಪದಲ್ಲಿ. ನಾಗೂರ ಲಕ್ಷ್ಮಣ್ಣ ಕವಿ ಮಾಡಿ ತಿಳಿಸ್ಯಾನ ಪದ್ಯ ರೂಪದಲ್ಲಿ.
ಹೊಟ್ಟೆ ಒಣದಾತೆ ಗಟ್ಬಾಳ ಎದ್ದಳ ಜಟ್ಟರ್ ಮತನದಲ್ಲಿ. ಹೊಟ್ಟೆ ಒಣದಾತೆ ಗಟ್ಬಾಳ ಎದ್ದಳ ಜಟ್ಟರ್ ಮತನದಲ್ಲಿ.